ಠಾಣೆಯಲ್ಲಿ ಪ್ರೀತಿಗೆ ಓಕೆ ಅಂದ, ಆಮೇಲೆ ಉಲ್ಟಾ ಹೊಡೆದ. ಪ್ರೀತಿಗಾಗಿ ಠಾಣೆ ಮೆಟ್ಟಿಲೇರಿದ್ದ ಯುವತಿಗೆ ನೋ ಎಂದಿದ್ದಾನೆ ಇಲ್ಲಿ ಪ್ರೇಮಿಯೊಬ್ಬ. ಪ್ರೀತಿ ನಿರಾಕರಿಸಿದ್ದಕ್ಕೆ ಯುವತಿ ಕಟ್ಟಡದ ಮೇಲಿಂದ ಬಿದ್ದು ಸುಸೈಡ್ ಮಾಡಿಕೊಂಡಿದ್ದಾಳೆ. ರಾಯಚೂರಿನ ದೇವರ ಕಾಲೋನಿಯ ಸಾಂತ್ವನ ಕೇಂದ್ರದಲ್ಲಿ ಈ ಘಟನೆಯಾಗಿದೆ. ಆತ್ಮಹತ್ಯೆ ಮಾಡಿಕೊಳ್ಳುವ ಸಿಸಿಟಿವಿ ದೃಶ್ಯ Zee Kannada Newsಗೆ ಲಭ್ಯ ಆಗಿದೆ. ಮಹಿಳಾ ಸಾಂತ್ವನ ಕೇಂದ್ರದ ಕಟ್ಟಡದ ಮೇಲಿಂದ ಬಿದ್ದು ಯುವತಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ. ಹತ್ತೊಂಬತ್ತು ವರ್ಷದ ಅನುರಾಧ ಮೃತ ಯುವತಿ, ಆತ್ಮಹತ್ಯೆಯನ್ನ ಮಾಡಿಕೊಂಡಂತ ಯುವತಿ ಕಟ್ಟಡದ ಮೇಲಿಂದ ಹಾರಿ ಕಾಲು ಮುರಿದುಕೊಂಡು ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಂತ ಅನುರಾಧ ತಲೆಗೆ ತೀವ್ರವಾದಂಥ ಪೆಟ್ಟಾಗಿತ್ತು. ಈ ಹಿನ್ನೆಲೆ ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ಸಾವನ್ನಪ್ಪಿದ್ದಾಳೆ. ವಿನಯ್ ರೆಡ್ಡಿ ಹಾಗೂ ಅನುರಾಧ ಓಡಿ ಹೋಗಿ ಓಡಿ ಹೋಗಿದ್ರು. ಪ್ರೀತಿ ಮಾಡಿ ಒಂದಾಗೋಣ ಬಾ ಅಂತೇಳಿ ಓಡಿ ಹೋಗಿದ್ದಂಥ ಜೋಡಿ ಕೊನೆಗೆ ಪೋಷಕರ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ರಾಯಚೂರು ನಗರದ ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆಗೆ ಬಂದು ನಾವು ಪ್ರೀತಿಸಿ ಮದುವೆ ಆಗ್ತೀವಿ, ಪೋಷಕರಿಂದ ಭಯ ಆಗ್ತಾ ಇದೆ ನಮಗೆ, ನಮಗೆ ರಕ್ಷಣೆ ಕೊಡಿ ಅಂತ ಕೇಳ್ಕೊಂಡಿದ್ರು. ಆಗ ಮಾರ್ಕೆಟ್ ಯಾರ್ಡ್ ಪೊಲೀಸರು ಯುವತಿ ಪೋಷಕರನ್ನ ಕರೆಸಿ ಚರ್ಚೆಯನ್ನು ನಡೆಸಿದ್ರು. ಆದರೆ ಅನುರಾಧ ಮಾತ್ರ ಹೆತ್ತವರ ಕಣ್ಣೀರನ್ನ ಲೆಕ್ಕಿಸದೆ ನನಗೆ ವಿನಯ್ ಬೇಕು ಅಂತ ಕಡ್ಡಿ ಮುರಿದಂತೆ ಹೇಳಿದ್ಲು. ಹೀಗಾಗಿ ಜೂನ್ ಇಪ್ಪತ್ತರಂದು ಆಕೆ ಮೇಜರ್ ಅಂತ ಪೊಲೀಸ್ ಆಕೆಯನ್ನ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಇರಿಸಿದ್ರು. ಈ ಮಧ್ಯೆ ಪೋಷಕರು ಮತ್ತೆ ಕನ್ವಿನ್ಸ್ ಮಾಡಿದ್ರು, ಆಕೆ ಒಪ್ಪಿರಲಿಲ್ಲ. ನಂತರ ಅದೇ ದಿನ ಆಕೆಯ ಪ್ರಿಯತಮ ವಿನಯ್ ಸಾಂತ್ವನ ಕೇಂದ್ರಕ್ಕೆ ಬಂದಿದ್ದ. ಆಗ ಆತ ಇಬ್ಬರದ್ದು ಅಂತರ್ಜಾತಿ ವಿವಾಹವಾಗುತ್ತೆ, ನೀನು ನಿಮ್ಮ ಪೋಷಕರು ಹೇಳಿದಂತೆ ಮಾಡು, ನೀನು ನನಗೆ ಬೇಡ ಅಂತ ಹೇಳಿದ್ನಂತೆ. ಆಗ ಕಂಗಾಲಾಗಿದ್ದ ಅನುರಾಧ ಪೋಷಕರಿಗೆ ಕರೆ ಮಾಡಿದ್ಲು. ಆಗ ಪೋಷಕರು ನಿಮ್ಮಿಷ್ಟ, ನಿಮ್ಮ ತಂಟೆಗೆ ನಾವು ಬರಲ್ಲ, ಹಾಗೇನೆ ನಿಮ್ಮ ಜೊತೆ ಬರೋದಾದ್ರೆ ನಾವು ಹೇಳಿದ ಹಾಗೆ ಕೇಳು, ಮೊದಲು ಓದು ಮುಗಿಸು ಅಂತ ಹೇಳಿದ್ರು. ಇದಾದ ಬಳಿಕ ಅನುರಾಧ ಕಣ್ಣೀರಿಟ್ಲಿದ್ದು ಪೋಷಕರು ಮನೆ ಮಠ ಬಿಟ್ಟು ಬಂದ್ರು, ವಿನಯ್ ಒಪ್ಪಿಕೊಳ್ಳಲ್ಲ ಅಂತ ಮನನೊಂದು ಅನುರಾಧ ಮಹಿಳಾ ಸಾಂತ್ವನ ಕೇಂದ್ರದ ಮೇ ಕಟ್ಟಡದ ಮೇಲಿಂದ ಹಾರಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ. ಹೀಗಂತ ಕುಟುಂಬಸ್ಥರು ಆರೋಪ.
ಫೋನ್ ಮಾಡಿದ್ರು ಅವ್ರು. ಇವ್ರು ಹೋದ್ರು. ಹೋದ್ಮೇಲೆ ನಾವು ಎಲ್ಲ ಕಲ್ತು ಹೋಗಿದ್ವಿ. ಅಲ್ಲಿಗೆ ಹೋಗಿ ಆ ಹುಡುಗಿನ ಆ ಹುಡುಗನ ವಿಚಾರಿಸಿದ್ವಿ. ನನಗೆ ಆ ಹುಡುಗಿ ಏನಂದರು, ಆ ಹುಡುಗಿ ಅವ್ನು ಬೇಕಂತ ಅಂದರು, ಅವನು ಆ ಹುಡುಗಿ ಬೇಕಂತ ಅಂದರು. ಆಯ್ತು ಓಕೆ ಅಂತ ನಾವು ರಿಕ್ವೆಸ್ಟ್ ಮಾಡೋಷ್ಟು ಮಾಡಿದ್ವಿ. ಮಾಡಿದ್ರೇನು ನನಗೆ ಅವನೇ ಬೇಕು, ನೀನು ಅವ್ನಿಗೆ ಬೇ ಅವ್ನು ಬೇಕಾ ನಾವು ಬೇಕಂತ ಕೇಳಿದ್ರೆ ಅವ್ರ ತಂದೆ ಇಬ್ಬರೂ ಬೇಕಂತಂದ್ರು. ಇಬ್ಬರು ಬೇಕಂದರೆ ಯಾರನ್ನ ಒಬ್ಬರನ್ನ ಬಿಡ್ಬೇಕಾಗ್ತದ, ಒಬ್ಬರನ್ನ ಸೆಲೆಕ್ಟ್ ಮಾಡ್ಬೇಕಾಗ್ತದ, ಡಿಸೈಡ್ ಮಾಡ್ಕೊಂತಂದ್ರು. ಇಲ್ಲ ನನಗೆ ಅವನೇ ಅವನೇ ಬೇಕಂತ ಹೋದ್ಲು. ಸರಿ ಅಂತ ನಾವು ಬಂದ್ಬಿಟ್ಟಿವಿ. ಟ್ವೆಂಟಿ ಡೇಟ್ ನೈಟ್ ಬಂದ್ಬಿಟ್ಟು ಬೆಳಗ್ಗೆ ನೆಕ್ಸ್ಟ್ ಡೇ ಅವ್ರು ರಿಮೈಂಡರ್ ಕಳಿಸಿದ್ರಂತ. ಅಲ್ಲಿದ್ದ ಲೆವೆನ್ ಓ ಕ್ಲಾಕ್ ಹಂಗೆ ಫೋನ್ ಬಂತು ಇವ್ರಿಗೆ, ಅವ್ರ ತಂದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.